ನಿಟ್ಟೆ ಕೆಎಸಿಗಡೆ ಮೆಡಿಕಲ್ ಅಕಾಡೆಮಿ ವತಿಯಿಂದ ಕ್ಷೇಮ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಟ ನಿಟ್ಟೆ ಕ್ಷೇಮ ಕ್ಯಾಂಪಸ್ನಲ್ಲಿ ಉದ್ಘಾಟನೆಗೊಂಡಿತು ನಿಟ್ಟೆ ಪರಿಗಣಿತ ವಿವಿಯ ಸಹ ಕುಲಾಧಿಪತಿ ಪ್ರೊಫೆಸರ್ ಶಾಂತರಾಮ ಶೆಟ್ಟಿ ಅವರು ಪಂದ್ಯಾಟವನ್ನು ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ಕ್ರೀಡಾಕೂಟವು ದೈಹಿಕ ಸಾಮರ್ಥ್ಯವನ್ನು ವೃದ್ಧಿಸುವುದರೊಂದಿಗೆ ನಮ್ಮಲ್ಲಿ ನಾಯಕತ್ವ ಸಹಬಾಳ್ವೆ ಸೇರಿದಂತೆ ಉತ್ತಮ ವ್ಯಕ್ತಿತ್ವ ರೂಪಿಸುವಲ್ಲಿ ಸಹಕಾರಿಯಾಗುತ್ತದೆ ಎಂದರು It is a, a very great feeling. It is only in uh, playing grounds like this where fellowship is developed and understanding about It. I congratulate our Murli uh, and, uh, and and all the all the all the team owners. Each one of them is a millionaire by himself. So they will, so I I hope they will share share the millions with the, with the team also, and I wish. ಐ ವಿಸ್ ನಾಟ್ ಟು ವಿನ್ ಸೊ ಕೆ ಕೆಎಸಗಡೆ ಮೆಡಿಕಲ್ ಅಕಾಡೆಮಿಯ ವೈಸ್ ಡೀನ್ ಪ್ರೊಫೆಸರ್ ಜಯಪ್ರಕಾಶ್ ಶೆಟ್ಟಿ ಮಾತನಾಡಿ ಇದು ಕ್ಷೇಮ ವತಿಯಿಂದ ನಡೆಯುತ್ತಿರುವ ನಾಲ್ಕನೇ ವರ್ಷದ ಕ್ಷೇಮ ಪ್ರೀಮಿಯರ್ ಲೀಗ್ ಪಂದ್ಯಾಟವಾಗಿದೆ ಎಂದರು ಇಟ್ ಈಸ್ ದ ಬ್ರೈನ್ ಚೈಲ್ಡ್ ಆಫ್ ಅವರ್ ಮುರಳಿ ಅಂಡ್ ದಿ ಲೈಕ್ ಮೈಂಡೆಡ್ ಪೀಪಲ್ ಸೊ ವಿರ್ ಫೋರ್ತ್ ಇಯರ್ ಇಸ್ ವಿ ಲೈಕ್ This uh, Chema Premier League continue to happen with many participants and many teams. Wish you all the best on behalf of KSI Medical Academy. And we are celebrating 25 years of Safety Medical Academy Silver Jubilee celebrations also. So many team players can evolve with this uh, Chema Premier League. Wish you all the best. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿವಿಧ ತಂಡಗಳ ಮಾಲಕರಾದ ಡಾಕ್ಟರ್ ಮಾಬಲೇಶ್ ಶೆಟ್ಟಿ ಡಾಕ್ಟರ್ ಸುಕನ್ಯಾ ಶೆಟ್ಟಿ ಡಾಕ್ಟರ್ ಸಂದೀಪ್ ರಾಯ್ ಹರ್ಷಿತಾ ಡಾಕ್ಟರ್ ಬಸವರಾಜ್ ಡಾಕ್ಟರ್ ರಾಜೀವ್ ಡಾಕ್ಟರ್ ಸೂರಜ್ ಪ್ರವೀಣ್ ಭಟ್ ಸಂತೋಷ್ ಚಂದ್ರಶೇಖರ ಸೊರಕೆ ವಿಕ್ರಮ್ ಶೆಟ್ಟಿ ಡಾಕ್ಟರ್ ಮುರಳಿ ಡಾಕ್ಟರ್ ಕರುಣಾಕರ್ ಉಪಸ್ಥಿತರಿದ್ದರು ಡಾಕ್ಟರ್ ವಿಕ್ರಮ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು